ಹಾಯ್, ಹಲೋ, ನಮಸ್ತೆ, welcome back to channel. ನಾನು ನನ್ನ ಶಿಶು. ಗುಡ್ ಮಾರ್ನಿಂಗ್ ಎಲ್ಲರಿಗೂ ಕೂಡ. ಇವತ್ತಿನ ವ್ಲಾಗ್ನಲ್ಲಿ ನನ್ನ ಫುಲ್ ಡೇ ರೊಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. A day in my life ಅಂತ ಕೂಡ ಹೇಳ್ಬೋದು. ನಾರ್ಮಲ್ ಡೇಸ್ ಆದರೆ ನನಗೆ ಯಾವ ರೀತಿಯಾಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಎಲ್ಲ ದಿನವೂ ಇದೇ ಥರ ಇರುತ್ತಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ, ಒಂದೊಂದು ದಿನ ವೇರಿಯೇಷನ್ ಆಗ್ತಾ ಇರುತ್ತೆ. ಮಾರ್ನಿಂಗ್ ಎದ್ದ ತಕ್ಷಣ ಹಾಲು ತರೋಣ ಅಂತ ಹೇಳಿ ಫ್ರೆಶ್ ಅಪ್ ಆಗಿ ಹಾಲು ತರಲಿಕ್ಕೆ ಹೊರಟೆ. ಫಿಲ್ಟ್ರಿಗೆ ಕಾಫಿ ಪೌಡರ್ ಹಾಕಿಟ್ಟು ಬಂದಿದ್ದೀನಿ. ನಾನು ಹಾಲು ತೊಗೊಂಡು ಬರೋಷ್ಟರೊಳಗೆ ಕಾಫಿ ಡಿಕಾಕ್ಷನ್ ಇಳ್ಕೊಂಡಿರುತ್ತೆ. ಹಾಲು ತರ್ತಾ ಇದ್ದ ಹಾಗೆ ಬಿಸಿ ಬಿಸಿಯಾಗಿ ಕಾಫಿ ಮಾಡ್ಕೊಂಡು ಕುಡಿದ್ರೆ ಎಲ್ಲ ಕೆಲಸಕ್ಕೂ ಎನರ್ಜಿ ಬಂದ ಹಾಗೆ ಅನಿಸುತ್ತೆ. ಇತ್ತೀಚೆಗಂತೂ ತುಂಬಾ ಚಳಿ ಇರೋದ್ರಿಂದ ಕಾಫಿ ಒಳಗೆ ಹೋದ್ರೇ ಏನೋ ಎನರ್ಜಿ ಅಂತ ಅನಿಸುತ್ತೆ, ಫ್ರೆಶ್ ಆಗಿದ್ದೀವಿ ಅಂತ ಅನಿಸುತ್ತೆ. ಕಾಫಿ ಕುಡಿತಾ ಇದ್ದ ಹಾಗೆ ಬ್ರೇಕ್ಫಾಸ್ಟ್ ಕೆಲಸನ ಸ್ಟಾರ್ಟ್ ಮಾಡಿಬಿಡ್ತೀನಿ. ಮಕ್ಕಳು ಒಬ್ಬೊಬ್ಬರಾಗೆ ಎದ್ದುಬಿಡ್ತಾರೆ, ಅವ್ರನ್ನ ಫ್ರೆಶ್ ಅಪ್ ಮಾಡಿಸಿ ಬ್ರೇಕ್ಫಾಸ್ಟ್ ಮುಗಿಸಿ ಲಂಚ್ ಬಾಕ್ಸಿಗೆ ತುಂಬಿಸಿ ಸ್ಕೂಲಿಗೆ ಕಳಿಸ್ಬಿಡ್ತೀನಿ. ಹಾಗಾಗಿ ಮಾರ್ನಿಂಗ್ನ ಯಾವುದೇ ವೀಡಿಯೋಸ್ನ ನಾನು ಇದರಲ್ಲಿ ಶೇರ್ ಮಾಡಿಲ್ಲ. ಇನ್ನು ಮಧ್ಯಾಹ್ನಕ್ಕೆ ರಸಂ ಹಾಗೂ ಹೆಸರುಕಾಳು ಸೊಪ್ಪಿನ ಪಲ್ಯ ಹಾಗೂ ಬಸ್ಸಾರು ಇದನ್ನು ಪ್ಲ್ಯಾನ್ ಮಾಡಿದ್ದೀನಿ. ರಸಂಗೆ ನಾನಿಲ್ಲಿ ಟೊಮೆಟೊ ಹಾಗೂ ಹುಣಸೆಹಣ್ಣನ್ನು ಬೇಯೋಕ್ಕಿಟ್ಟಿದ್ದೀನಿ.
ಒಂದು ದೊಡ್ಡ ಸೈಜ್ ಟೊಮೆಟೊ ಹಾಗೂ ಒಂದು ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಎರಡು ಗ್ಲಾಸ್ ನೀರು ಹಾಕಿ ಬೇಯಕ್ಕೆ ಬಿಡೋಣ.
ಅದು ಕುಕ್ ಆಗೋಷ್ಟರಲ್ಲಿ ನಾನಿಲ್ಲಿ ಹೆಸರು ಕಾಳನ್ನ ತಗೊಂಡಿದ್ದೀನಿ. ಬಸ್ಸಾರು ಮಾಡಲಿಕ್ಕೆ ಹೆಸರು ಕಾಳು ಹಾಗೂ ಸೊಪ್ಪನ್ನು ತಗೊಂಡಿದ್ದೀನಿ. ಇದರಲ್ಲಿ ಸೊಪ್ಪು ಅಂತ ಹೇಳಿದರೆ ದಂಟಿದೆ ಆ್ಯಂಡ್ ಪಾಲಕ್ಕಿದೆ, ಮೆಂತ್ಯ ಸೊಪ್ಪಿದೆ, ಸಬ್ಬಸಿಗೆ ಇದೆ. ಈ ಮೂರು ನಾಲ್ಕು ಸೊಪ್ಪನ್ನು ಆ್ಯಡ್ ಮಾಡಿದ್ದೀನಿ. ಹೆಲ್ದಿ ಆದಂಥ ರೆಸಿಪಿ ಇದು. ಮಕ್ಕಳಿಗೆ ನೀವು ಈವ್ನಿಂಗ್ ಸ್ನ್ಯಾಕಾಗಿ ಕೂಡ ಇದ್ರ ಪಲ್ಯನ ಕೊಡ್ಬೋದು, ಅಷ್ಟು ಹೆಲ್ದಿ ಆಗಿರುತ್ತೆ ಆ್ಯಂಡ್ ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಇದಿಷ್ಟನ್ನು ಕೂಡ ಹೆಸರು ಕಾಳು ಒಂದು ಅರ್ಧ ಕಪ್ಪಷ್ಟು ಹೆಸರು ಕಾಳು ತೊಗೊಂಡಿದ್ದೀನಿ, ನೆನೆ ಹಾಕಿಲ್ಲ, ಒಣ ಕಾಳನ್ನೇ ತಗೊಂಡಿದ್ದೀನಿ. ಆ್ಯಂಡ್ ಈ ಮೂರು ನಾಲ್ಕು ಥರದ ಸೊಪ್ಪನ್ನು ಚೆನ್ನಾಗಿ ಹೆಚ್ಕೊಂಡು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಬೇಯಿಸ್ಕೋಬೇಕು. ಇದನ್ನು ನೀರು ಸ್ವಲ್ಪ ನೀವು ಜಾಸ್ತಿನೇ ಆ್ಯಡ್ ಮಾಡ್ಕೋಬೋದು, ಯಾಕಂದರೆ ನಾವು ಬಸ್ಸಾರಿಗೆ ತೊಗೊಳ್ಬೇಕಲ್ವ, ಹಾಗಾಗಿ ನೀರು ಜಾಸ್ತಿ ಆ್ಯಡ್ ಮಾಡಿದರೂ ಕೂಡ ತೊಂದರೆ ಇಲ್ಲ. ಈಗ ಇದನ್ನು ಒಂದು ಮೂರು ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ. ನಂತರ ರಸಮ್ಗೆ ಇಲ್ಲಿ ನೀರನ್ನು ಸಪ್ರೇಟ್ ಮಾಡಿ ಟೊಮೆಟೊ ಹಾಗೂ ಹುಣಸೆ ಹಣ್ಣನ್ನು ಒಂದು ಬೌಲ್ಗೆ ಹಾಕ್ಕೊಂಡು ನಂತರ ಇದಕ್ಕೆ ಕೊತ್ತಂಬರಿ, ಕರಿಬೇವಿನ ಸೊಪ್ಪು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ. ನಮ್ಮ ಒಂದು ಕೈ ಮುಷ್ಟಿಯಷ್ಟು ತೊಗೊಳ್ಬೋದು. ನಂತರ ಒಂದು ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಜಜ್ಜಿ ಆ್ಯಡ್ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ ಎರಡು ಹಾಕಿದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮಕ್ಳಿಗೆ ಜ್ವರ ಇದೆ ಅಂತಂದರೆ ನೀವು ಈ ರಸಮ್ನ ಖಂಡಿತ ಟ್ರೈ ಮಾಡಿ, ಮಕ್ಳಿಗೆ ಇಷ್ಟ ಆಗುತ್ತೆ. ಹುಳಿ ಹುಳಿಯಾಗಿರುತ್ತಲ್ವ, ಹಾಗಾಗಿ. ನಂತರ ಇದಕ್ಕೆ ಒಂದು ಹಾಫ್ ಟೀ ಸ್ಪೂನಷ್ಟು ಅರಶಿನ ಪುಡಿ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಇದಿಷ್ಟನ್ನು ಹಾಕಿ ಚೆನ್ನಾಗಿ ಕಿವುಚ್ಕೋಬೇಕು.
ಚೆನ್ನಾಗಿ ಇದನ್ನು ಕಿವುಚ್ಕೊಳ್ತಾ ಇದ್ದ ಹಾಗೆ ನಾವು ಹುಣಸೆ ರಸ ಎಲ್ಲ ಬೇಯಿಸಿರ್ತೀವಲ್ವ, ಅದರ ನೀರನ್ನು ಕೂಡ ಇದರಲ್ಲಿ ಮಿಕ್ಸ್ ಮಾಡಿಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ನೀರನ್ನು ಆ್ಯಡ್ ಮಾಡಿಟ್ಕೊಳ್ಳಿ. ರಸಮ್ ಅಲ್ವಾ, ಹಾಗಾಗಿ ಅದೆಷ್ಟು ನೀರಾಗಿರುತ್ತೋ ಅಷ್ಟು ಚೆನ್ನಾಗಿರುತ್ತೆ, ತಿಕ್ಕಾಗಿರೋದಿಲ್ಲ ಇದು. ಸ್ವಲ್ಪ ಅನ್ನಕ್ಕೆ ನಾವು ಸ್ವಲ್ಪ ಜಾಸ್ತಿನೇ ರಸಮ್ ಹಾಕ್ಕೊಂಡು ತಿನ್ನಬೇಕಲ್ವ, ಹಾಗಾಗಿ ತಿಳಿಸಾರು ಸ್ವಲ್ಪ ತಿಳಿಯಾಗಿದ್ರೇ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ಬೋದು ನೀವು, ನಾನು ಮೂರು ವಿಷಲ್ ಕೂಗಿಸಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಮಕ್ಕಳಿಗೆಲ್ಲ ಕೊಡಬೇಕು, ಹಾಗಾಗಿ ಈ ರೀತಿ ಬೇಯಿಸ್ಕೊಂಡಿದ್ದೀನಿ. ನಿಮಗೆ ಇದು ಹೆಚ್ಚು ಅನಿಸಿದರೆ ನೀವು ಎರಡು ವಿಷಲ್ ಕೂಗಿಸ್ಬಿಟ್ಟು ಆಫ್ ಮಾಡಿಬಿಡ್ಬೋದು. ನಂತರ ಬೆಂದಿಲ್ಲ ಕಾಳು ಅಂತಂದರೆ ಇನ್ನೊಂದು ಸ್ವಲ್ಪ ಹಾಗೆ ಬೇಯಿಸ್ಕೊಳ್ಳಿ, ಸರಿ ಹೋಗುತ್ತೆ. ನಂತರ ರಸಮ್ ಒಗ್ಗರಣೆ ಕೊಡಲಿಕ್ಕೆ ಇಲ್ಲಿ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆಯನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ ಹಾಗೂ ಇಂಗು ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಒಗ್ಗರಣೆಗೆ ಆಲ್ರೆಡಿ ರಸಮ್ ಮಿಕ್ಸನ್ನು ರೆಡಿ ಮಾಡಿಟ್ಕೊಂಡಿದ್ದೀವಲ್ವ, ಅದನ್ನು ಸೇರಿಸ್ಬಿಡೋಣ. ಸೇರಿಸಿ ಅದು ಕುದಿ ಬರ್ತಾ ಇದ್ದಾಗೆ ನಾವು ಒಂದು ಪೌಡರ್ನ ರೆಡಿ ಮಾಡ್ಕೊಂಬಿಡೋಣ. ಒಂದು ಟೀ ಸ್ಪೂನಷ್ಟು ಜೀರಿಗೆಗೆ ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸನ್ನು ಹುರಿದು ಪುಡಿ ಮಾಡಿ ಇಟ್ಕೊಳ್ಳಿ. ಅದನ್ನು ಕುದೀತಾ ಇದ್ದ ಹಾಗೆ ಹಾಕಿ ಇಳಿಸೋದು ಅಷ್ಟೇ. ನಂತರ ಬಸ್ಸಾರಿಗೆ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ ಒಂದು ಟೊಮ್ಯಾಟೊ, ಒಂದೂವರೆಯಷ್ಟು ಈರುಳ್ಳಿ ಆ್ಯಂಡ್ ಒಂದು ಉಂಡೆಯಷ್ಟು ಬೆಳ್ಳುಳ್ಳಿಯನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ನಾನು ಬೆಳ್ಳುಳ್ಳಿ ಸಿಪ್ಪೆ ಸುಲಿದೇ ಹಾಗೆ ಹಾಕಿದ್ದೀನಿ. ನಿಮಗೆ ಪುರ್ಸೋತಿದೆ ಅಂತಂದರೆ ನೀವು ಸುಲಿದು ಆ್ಯಡ್ ಮಾಡ್ಕೋಬೋದು. ನಾನು ಸುಲಿಲಿಲ್ಲ, ಹಾಗೆ ಫ್ರೈ ಮಾಡಿಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಆ್ಯಡ್ ಮಾಡಬೇಕು. ಆ್ಯಂಡ್ ಇಲ್ಲಿ ಒಂದು ಟೀ ಸ್ಪೂನಷ್ಟು ಜೀರಿಗೆ, ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸು ಆ್ಯಂಡ್ ಎರಡು ಒಣಮೆಣಸು, ಬ್ಯಾಡಗಿ ಮೆಣಸಿನ್ಕಾಯನ್ನೇ ಹಾಕ್ತಾಯಿದ್ದೀನಿ. ನೀವು ನಿಮ್ಮ ಖಾರಕ್ಕೆ ತಕ್ಕಂತೆ ಹಾಕ್ಕೊಳ್ಬಹುದು. ಒಂದು ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣು ಆ್ಯಂಡ್ ಸ್ವಲ್ಪ ಕೊತ್ತಂಬರಿ ಹಾಗೂ ಕಾಯಿ ತುರಿ, ಒಂದು ಅರ್ಧ ಕಪ್ಪಷ್ಟು ಕಾಯಿ ತುರಿಯನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಂತರ ಇದಕ್ಕೆ ಬೇಯಿಸಿಟ್ಕೊಂಡಿರುವಂಥ ಕಾಳು ಹಾಗೂ ಸೊಪ್ಪನ್ನು ಒಂದು ಅರ್ಧ ಕಪ್ಪಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರೋಣ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ಸಾಂಬಾರು. ನೀವು ರೈಸ್ ಜೊತೆಗಾದರೂ ಟೇಸ್ಟ್ ಮಾಡಿ ನೋಡ್ಬೋದು ಆ್ಯಂಡ್ ಮುದ್ದೆ ಜೊತೆಗೂ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಒಮ್ಮೆ ಟ್ರೈ ಮಾಡಿ. ನಂತರ ಇಲ್ಲಿ ಕಾಳು ಹಾಗೂ ಸೊಪ್ಪಿಗೆ ಒಗ್ಗರಣೆ ಕೊಟ್ಬಿಡೋಣ. ಸಿಂಪಲ್ಲಾಗಿ ಒಗ್ಗರಣೆ ಕೊಡೋದಷ್ಟೇ ಇದು. ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು ಹಾಗೂ ಹಸಿಮೆಣಸಿನ್ಕಾಯಿ. ನೀವು ನೋಡಿರ್ಬೋದು, ಬಸ್ಸಾರಲ್ಲಾಗಿರ್ಬೋದು, ಪಲ್ಯದಲ್ಲಾಗಿರ್ಬೋದು, ನಾನು ತುಂಬ ಖಾರ ಮೈಲ್ಡಾಗಿ ಹಾಕಿದ್ದೀನಿ. ಮಕ್ಕಳಿಗೆಲ್ಲ ಕೊಡಬೇಕು, ಹಾಗಾಗಿ ನಿಮಗೆ ಖಾರ ಜಾಸ್ತಿ ಬೇಕಿದ್ದರೆ ನೀವು ಬಸ್ಸಾರಲ್ಲಿ ಒಣಮೆಣಸಿನ್ಕಾಯಿ, ಕಾಳು ಮೆಣಸನ್ನು ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಬೋದು. ಪಲ್ಯದಲ್ಲಾದರೆ ಹಸಿಮೆಣಸಿನ್ಕಾಯಿನ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ, ನಿಮ್ಮ ರುಚಿಗೆ ತಕ್ಕಷ್ಟು ಆ್ಯಡ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಅರ್ಧದಷ್ಟು ಈರುಳ್ಳಿಯನ್ನು ಹೆಚ್ಚಿ ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ ನಂತರ ಬೇಯಿಸಿಟ್ಕೊಂಡಿರುವಂಥ ಸೊಪ್ಪು ಹಾಗೂ ಕಾಳನ್ನು ಸೇರಿಸ್ಕೊಳ್ಳೋಣ. ಇದಕ್ಕೆ ನಾನು ಎಲ್ಲೂ ಕೂಡ ಉಪ್ಪನ್ನು ಆ್ಯಡ್ ಮಾಡಿರಲಿಲ್ಲ ಅಲ್ವಾ, ಹಾಗಾಗಿ ಈಗ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಸೇರಿಸಿದ್ದಾದ ನಂತರ ಫ್ರೆಶ್ ಆಗಿ ತುರಿದಿರುವಂಥ ಕಾಯಿ ತುರಿಯನ್ನು ಆ್ಯಡ್ ಮಾಡಿದರೆ ತುಂಬಾ ರುಚಿಯಾಗಿರುತ್ತೆ. ಅರ್ಧ ಕಪ್ಪಷ್ಟು ಕಾಯಿ ತುರಿಯನ್ನು ಆ್ಯಡ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿದರೆ ಪಲ್ಯ ಸಿಂಪಲ್ಲಾಗಿ ರೆಡಿಯಾಗೋಗುತ್ತೆ. ನಂತರ ಬಸ್ಸಾರಿಗೆ ಏನೇನು ಪ್ರಿಪ್ರೇಷನ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಹೀಗೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು.
ನೀರೆಲ್ಲ ಬಸ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ನೀರಿದ್ದರೆ ಇನ್ನೂ ಬೆಂದು ಹೋಗ್ಬಿಡುತ್ತೆ ಸೊಪ್ಪು ಹಾಗೂ ಕಾಳೆಲ್ಲ. ಆದಷ್ಟು ಬಸ್ಬಿಟ್ಟು ಪಲ್ಯಕ್ಕೆ ಸೊಪ್ಪನ್ನು ಸೇರಿಸ್ಕೊಳ್ಳಿ. ಇಲ್ಲಿ ರಸಂ ಕುದೀತಾ ಇದ್ದ ಹಾಗೆ ಇದಕ್ಕೆ ಆಲ್ರೆಡಿ ರಸಂ ಪುಡಿಯನ್ನು ಹೇಳಿದ್ದೀನಲ್ವ, ಒಂದು ಟೀ ಸ್ಪೂನಷ್ಟು ಜೀರಿಗೆಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸನ್ನು ಹುರಿದು ಪುಡಿ ಮಾಡ್ಕೊಳ್ಳಿ. ಇನ್ನೇನು ಕುದೀತಾ ಇದೆ ಅನ್ನುವಾಗ ಆ ಪೌಡರ್ನ ಆ್ಯಡ್ ಮಾಡ್ಕೊಳ್ಳೋದು ಇದಕ್ಕೆ ಅಷ್ಟೇ. ರಸಂ ಸಿಂಪಲ್ಲಾಗಿ ಮಾಡ್ಬೋದು ಆ್ಯಂಡ್ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಕಂಪ್ಲೀಟ್ ಅನಿಸುತ್ತೆ, ಊಟ ಕಂಪ್ಲೀಟ್ ಅನಿಸೋದೇ ಈ ರಸಂ ತಿಂದಮೇಲೆ. ನಿಮಗೆ ಮೊಸರು ರೂಢಿ ಇದ್ದರೆ ಒಂದು ದಿನ ಮೊಸರು ಬದಲಾಗಿ ರಸಮನ್ನು ಆ್ಯಡ್ ಮಾಡಿ ಸೇರಿಸಿ ನೋಡಿ ಸೆಕೆಂಡ್ ರೈಸ್ಗೆ, ತುಂಬಾ ನಿಮಗೆ ಕಂಪ್ಲೀಟ್ ಅನಿಸುತ್ತೆ. ಟೇಸ್ಟಿಯಾದಂಥ ರಸಂ ರೆಡಿಯಾಗಿದೆ. ಮಕ್ಕಳಿಗೆಲ್ಲ ಬೇರೆದು ಏನು ಕೊಟ್ಟರು ತಿಂತಾ ಇಲ್ಲ ಅಂತಂದರೆ ರಸಮನ್ನು ಕೊಟ್ಬಿಡಿ, ಫ್ರೀಯಾಗಿ ತಿಂದ್ಬಿಡ್ತಾರೆ, ಯಾವುದೇ ತೊಂದರೆ ಕೊಡೋದಿಲ್ಲ. ಇಲ್ಲಿ ಕಾಳನ್ನು ಸೋಸಿಟ್ಕೊಂಡಿರುವಂಥ ನೀರು ಇಲ್ಲಿದೆ. ಇದಕ್ಕೆ ನಾನು ರುಬ್ಬಿರುವಂಥ ಮಸಾಲೆಯನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬಾ ಟೇಸ್ಟಿ ಆದಂಥ ರೆಸಿಪಿ ಇದು. ನನಗೆ ಈ ರೆಸಿಪಿಗಳೆಲ್ಲ ಮಾಡೋದು ಹೇಗಂತಲೇ ಗೊತ್ತಿರಲಿಲ್ಲ. ಬಿಫೋರ್ ಮ್ಯಾರೇಜೆಲ್ಲ ನಾನು ಈ ಬಸ್ಸಾರೆಲ್ಲ ಕೇಳಲೂ ಇಲ್ಲ. ಆಫ್ಟರ್ ಮ್ಯಾರೇಜ್ ಇದನ್ನೆಲ್ಲ ಕಲ್ತಿದ್ದು. ತುಂಬಾ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ಈಸಿನೂ ಮಾಡೋದು. ಒಂದು ಸಲ ಕಲ್ತ್ಬಿಟ್ರೆ ಆರಾಮಾಗಿ ನಾವು ಮಾಡ್ಕೋಬೋದು ಯಾವಾಗ ಬೇಕಿದ್ದರೂ. ತುಂಬಾ ಸಿಂಪಲ್ ಅನಿಸುತ್ತೆ. ಇದರ ಒಗ್ಗರಣೆಗೆ ನಾನಿಲ್ಲಿ ಎಣ್ಣೆ, ಸಾಸಿವೆ, ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪನ್ನು ಹಾಕಿ ಆಲ್ರೆಡಿ ಮಿಕ್ಸ್ ಮಾಡಿರುವಂಥ ಈ ಬಸ್ಸಾರು ಇದೆಯಲ್ಲ ಅದನ್ನು ಕೂಡ ಸೇರಿಸ್ಬಿಟ್ಟು ಇದನ್ನು ಹೀಗೆ ಕುದಿಯಕ್ಕೆ ಬಿಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿ ಚೆನ್ನಾಗಿ ಕುದ್ಸೋಕೆ ಬಿಡಬೇಕು. ಇದನ್ನು ಈ ರೀತಿ ಕುದೀತಾ ಇದ್ದ ಹಾಗೆ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಒಂದು ನಾಲ್ಕರಿಂದ ಐದು ನಿಮಿಷ ಕುದಿಸ್ಬೇಕು ಅಷ್ಟೇ. ತುಂಬ ಹೊತ್ತು ಕುದಿಸಿದ್ರೆ ಟೇಸ್ಟ್ ಎಲ್ಲ ಕೆಟ್ಟೋಗ್ಬಿಡುತ್ತೆ. ಹಾಗಾಗಿ ನಾಲ್ಕೈದು ನಿಮಿಷ ಕುದ್ದ ನಂತರ ಇದನ್ನು ಆಫ್ ಮಾಡ್ಕೊಂಬಿಡೋಣ. ರುಚಿ ರುಚಿಯಾದ ಬಸ್ಸಾರು ರೆಡಿಯಾಗಿದೆ ಆ್ಯಂಡ್ ರಸಂ ಕೂಡ ರೆಡಿಯಾಗಿದೆ. ಮುದ್ದೆ ಮಾಡಬೇಕಿತ್ತು ಬೆಳಗ್ಗೆನೆ, ಬಟ್ ಮಧ್ಯಾಹ್ನಕ್ಕೆ ಮಾಡಬೇಕಿತ್ತು, but time already one o'clock ಆಗಿದೆ. ಮಗುಗೆ ಊಟ ಮಾಡಿಸ್ಬೇಕು, ಟೈಮ್ ಆಗೋಗುತ್ತೆ ಅಂತ ಹೇಳಿ ಮುದ್ದೆ ಈಗ ಮಾಡಲಿಲ್ಲ, ರಾತ್ರಿಗೆ ಮಾಡೋಣ ಅಂತ ಬಿಟ್ಬಿಟ್ಟೆ. ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಅದನ್ನು ಕೂಡ ಕ್ಲೀನಾಗಿ ವಾಶ್ ಮಾಡ್ಕೋತಾ ಇದ್ದೆ. ಈ ಬಸ್ಸಾರು ಖಂಡಿತ ಟ್ರೈ ಮಾಡಿ. ನನಗೇನು ಅಂತ ಹೇಳಿದರೆ ನಮ್ಮ ಸೈಡಲ್ಲೆಲ್ಲ ಈ ಹಲಸಿನಕಾಯಿ ಗುಜ್ಜೆ ಅಂತ ಕರಿತೀವಿ, ಅದ್ರ ಸಾರಿರ್ಬೋದು, ಬಸಳೆ ಸೊಪ್ಪಿನ ಸಾರು, ಕಡುಬು, ನೀರು ದೋಸೆ ಅಂಥ ಅಡುಗೆಗಳಷ್ಟೇ ಅಭ್ಯಾಸ ಇದ್ದಿದ್ದು. ಈ ಬಸ್ಸಾರು ಇರ್ಬೋದು ಆ್ಯಂಡ್ ಮಸ್ಸೊಪ್ಪು ಸಾರು ಇವ್ಯಾವೂ ಕೂಡ ಕೇಳೂ ಇರಲಿಲ್ಲ ಮದುವೆಗೆ ಮುಂಚೆ. ಆಫ್ಟರ್ ಮ್ಯಾರೇಜ್ ಅದನ್ನೆಲ್ಲ ಕೂಡ ಕಲ್ತಿದ್ದು. ಈಗ ಅದೇ ಸೆಟ್ಟಾಗೋಗಿದೆ ನನಗೆ. ಎಲ್ಲದು ಅದು ಇಷ್ಟ ಆಗುತ್ತೆ. ಎಲ್ಲ ಥರದ ಅಡುಗೆಗಳನ್ನು ಕಲ್ತ್ಕೊಳ್ಳೋದು ಒಂದು ರೀತಿಲಿ ಒಳ್ಳೆಯದೇ ಅಲ್ವಾ. ನಂತರ ಈವ್ನಿಂಗ್ ಅಷ್ಟೊತ್ತಿಗೆ ಒಂದು ಕಪ್ ಕಾಫಿ ಜೊತೆಗೆ ಮಕ್ಕಳು ಶಿಶಿರನ ಸ್ಕೂಲಿಂದ ಕರ್ಕೊಂಡು ಬಂದಾಯಿತು. ಒಂದು ಹಾಫ್ ಆ್ಯನ್ ಅವರ್ ಮಲ್ಕೊಳ್ತಾನೆ ಸ್ಕೂಲಿಂದ ಬಂದಮೇಲೆ. ಶುಭನು ಅವನು ಇಬ್ಬರು ಕೂಡ ಒಂದು half an hour to one hour ನಿದ್ದೆ ಮಾಡ್ತಾರೆ. ಮಲ್ಗೆ ಎದ್ದೇಳೋಷ್ಟ್ರೊಳಗೆ ನಾನು ನನ್ನ ಕಾಫಿ ಸ್ನ್ಯಾಕನ್ನು ಮುಗಿಸ್ಕೊಂಡು ಬಿಡ್ತೀನಿ. ನಂತರ ಶುಭನ್ಗೆ ಈವ್ನಿಂಗ್ಗೆ ಈ ಡ್ರೈ ಫ್ರೂಟ್ಸನ್ನು ನೆನೆ ಹಾಕಿರ್ತೀನಿ. ಆಲ್ರೆಡಿ ನೀವು ಹಿಂದಿನ ವೀಡಿಯೋಸ್ಗಳನ್ನು ನೋಡಿರ್ಬೋದು. ಎಲ್ಲ ಥರದ ಡ್ರೈ ಫ್ರೂಟ್ಸನ್ನು ನೆನೆ ಹಾಕಿ ಅವನಿಗೆ ಪ್ಯೂರಿ ಥರ ಮಾಡಿ ತಿನ್ನಿಸ್ತೀನಿ. ಶಿಶಿರನ್ಗೆ ಹಾಗೆ ಕೊಟ್ಟರೆ ತಿಂತಾನೆ, ಬಟ್ ಶುಭ ಹಾಗೆ ತಿನ್ನೋದಿಲ್ಲ. ಆ ರೀಸನ್ಗೋಸ್ಕರ ಅವನಿಗೆ ಇದನ್ನು ನೆನೆ ಹಾಕಿ ತಿನ್ನಿಸೋದು. ನಿಮ್ಮ ಮಗು ಹಾಗೇ ತಿನ್ನುತ್ತೆ ಅಂತಂದರೆ ನೀವು ಹಾಗೇನೂ ಕೂಡ ಕೊಡಬಹುದು. ಆ್ಯಂಡ್ ಹೆಲ್ದಿ ಆದಂಥ ರೆಸಿಪಿ ಇದು. ಆದಷ್ಟು ನಿಮ್ಮ ಮಗುವಿನ ಡಯೆಟ್ನಲ್ಲಿ ಡ್ರೈ ಫ್ರೂಟ್ಸನ್ನು ಆ್ಯಡ್ ಮಾಡಿ, ತುಂಬಾ ಒಳ್ಳೆಯದು.
ಈ ರೀತಿ ಪ್ಯೂರಿ ಥರ ತಿನ್ನಿಸ್ಬಿಡ್ತೀನಿ ಅವನಿಗೆ. ನಾನು ಪ್ರತಿದಿನ ಮಕ್ಕಳಿಗೆ ಇಷ್ಟು ಹೆಲ್ದಿಯಾಗಿಯೇ ಕೊಡ್ತೀನ ಅಂತ ಕೇಳಿದ್ರೆ ಖಂಡಿತ ಇಲ್ಲ, ಎಲ್ಲ ದಿನವೂ ಕೊಡೋದಕ್ಕಾಗೋದಿಲ್ಲ. ಬಟ್ ಆದಷ್ಟು ಹೆಲ್ದಿಯಾಗಿ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಮ್ಮೆ ಫ್ರೈಡೇಸಲ್ಲಾದರೆ ನನಗೆ ಕೆಲಸ ಜಾಸ್ತಿ ಇರುತ್ತೆ, ಹಾಗಾಗಿ ಆವತ್ತಿನ ಜಸ್ಟ್ ಬೇಳೆ ಸಾರು ಒಂದು ಮಾಡಿ ಬಿಟ್ಬಿಟ್ಟಿರ್ತೀನಿ. ಬಟ್ ಈವ್ನಿಂಗ್ ಅಷ್ಟೊತ್ತಿಗೆ ಒಂದು ಎಗ್ ಆ ಥರ ಯೋಚನೆ ಮಾಡಿ ಮಗುವಿಗೆ ಆದಷ್ಟು ಹೆಲ್ದಿಯಾಗಿ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಅದು ಶಿಶಿರನ್ಗಿರ್ಬೋದು, ಶುಭನ್ಗಿರ್ಬೋದು. ಆದಷ್ಟು ಮಕ್ಕಳಿಗೆ ಹೆಲ್ದಿಯಾಗಿ ಕೊಡಿ. ಎಷ್ಟು ನಿಮ್ಮಿಂದ ಮಗುವಿನ ಡಯಟ್ನಲ್ಲಿ ಕ್ಯಾಲ್ಶಿಯಮ್, ವಿಟಮಿನ್, ಐರನ್ ಕಂಟೆಂಟ್ ಎಷ್ಟು ಸೇರ್ಸೋಕ್ಕಾಗುತ್ತೋ ಅಷ್ಟು ಸೇರಿಸಿ. ಆದಷ್ಟು ಅನ್ನ ಕಡಿಮೆ ತಿಂದರೂ ತೊಂದರೆ ಇಲ್ಲ. ಈ ಪಲ್ಯ, ಕಾಳುಗಳು, ಗ ಸೊಪ್ಪು, ತರಕಾರಿ ಅವುಗಳನ್ನ ಹೆಚ್ಚು ಹೆಚ್ಚು ರೂಢಿ ಮಾಡಿ. ಅನ್ನ ಕಡಿಮೆ ಹಾಕಿ, ಪಲ್ಯ ಜಾಸ್ತಿ ಹಾಕಿ. ಮಗುವಿಗೆ ನಾವು ಈಗಿಂದನೇ ಅಭ್ಯಾಸ ಮಾಡ್ಕೊಂಡು ಬಂದರೆ ಅದು ಇದು ಬೇಡ ನನಗೆ, ಇದು ನನಗಾಗಲ್ಲ ಅವೆಲ್ಲ ಹೇಳೋದಕ್ಕೆ ಕಲಿಯೋದೇ ಇಲ್ಲ. ನಂತರ ಮಾರನೇ ದಿನ ಇಡ್ಲಿಗೋಸ್ಕರ ಹಿಟ್ಟನ್ನು ರುಬ್ಬಿಡ್ತಾ ಇದ್ದೆ. ನಾನು ಯಾವಾಗಲೂ ಹಿಟ್ಟನ್ನು ಇದೇ ರೀತಿಯಾಗಿ ಸ್ವಲ್ಪ ತರ್ತರಿಯಾಗಿಯೇ ರುಬ್ಬೋದು, ತುಂಬ ನೈಸಾಗಿ ರುಬ್ಬೋದಿಲ್ಲ ಇಡ್ಲಿಗೆ. ಇಡ್ಲಿಗೆ ರುಬ್ಬಿಟ್ಟಾಯಿತು. ಇದನ್ನು ಹಾಗೆ ಫರ್ಮೆಂಟ್ ಮಾಡೋಕ್ಕೆ ಇಟ್ಬಿಡ್ತೀನಿ. ನಂತರ ಈವ್ನಿಂಗಿಗೆ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡೆ. ಬಸ್ಸಾರಿತ್ತು ಅಲ್ವಾ, ಅದಕ್ಕೆ ಮುದ್ದೆ ಮಾಡಿಬಿಡೋಣ ಅಂತ ಮುದ್ದೆ ಮಾಡ್ತಾಯಿದ್ದೆ. ಮಕ್ಕಳಿಗೆಲ್ಲ ಕೂಡ ಸ್ವಲ್ಪ ಮುದ್ದೆ ರೂಢಿ ಈಗ ಮಾಡ್ತಾಯಿದ್ದೀನಿ. ಸ್ವಲ್ಪ ದಿನ ಶುಭನ್ಗೆ ರಾಗಿ ಸರಿ ಆ ಥರದವರಲ್ಲೇ ರಾಗಿಯನ್ನು ಆ್ಯಡ್ ಮಾಡ್ತಾಯಿದ್ದೆ. ಬಟ್ ಆಮೇಲೆ ಆಮೇಲೆ ಅನ್ನಿಸ್ತು ಮಕ್ಕಳಿಗೆಲ್ಲೂ ರಾಗಿ ಕೊಡ್ತಾ ಇಲ್ವೇನೋ ಅಂತ ಅನ್ನಿಸ್ತು. ಹಾಗಾಗಿ ಮಕ್ಕಳಿಗೆ ಮುದ್ದೆನ ಕೂಡ ರೂಢಿ ಮಾಡಲಿಕ್ಕೆ ಶುರು ಮಾಡಿದೆ. ಬಟ್ ನೋಡ್ಬೋದು ನೀವು, ಮುದ್ದೆ ಒಂದೊಂದು ಒಂದೊಂದು ಸೈಜಲ್ಲಿದೆ ಅಂತ ಅನ್ಕೋಬೇಡಿ, ಮಕ್ಕಳು ಯಾವ ಸೈಜಲ್ಲಿ ತಿಂತಾರೋ ಆ ರೀತಿಯಾಗಿ ಮಾಡಿದ್ದೀನಿ ಅಷ್ಟೇ. ಶಿಶಿರನ್ಗೆ ಫಸ್ಟ್ ಮಂತ್ಲಿ ಟೆಸ್ಟ್ ನಡೀತಾ ಇದೆ, ಹಾಗಾಗಿ ಅವನಿಗೆ ಟೆಸ್ಟ್ ಹಾಕ್ಕೊಟ್ಟಿದ್ದೀನಿ, ಬರೀತಾ ಇದ್ದಾನೆ ರೂಮಲ್ಲಿ. ಇಲ್ಲಿ ಶುಭ ಆಟ ಆಡ್ಕೊಂಡಿದ್ದಾನೆ, ಟಿ ವಿಯನ್ನು ಹಾಕಿಟ್ಟಿದ್ದೀನಿ. ಸ್ವಲ್ಪ ಹೊತ್ತು ಅವನಿಗೆ ಬರೆಯೋಕ್ಕೆ ಬಿಡೋ ತನಕ ಟಿ ವಿ ಹಾಕಿಡ್ತೀನಿ, ಇಲ್ಲಿದ್ರೆ ಅವ್ನು ಹೋಗಿ ಅವನನ್ನು ಡಿಸ್ಟರ್ಬ್ ಮಾಡ್ತಾ ಇರ್ತಾನೆ. ನೋಡಿ ಅಲ್ಲಿ ಹೋಗ್ತೀನಿ ಅಂತ ಗೊತ್ತಾದ ತಕ್ಷಣ ಬಾಗ್ಲ ಹತ್ರ ಬಂದಿದ್ದಾನೆ. ಬಟ್ ಏನು ಮಾಡೋದು, ಮಗು ಬರಿಬೇಕಲ್ವ, ಹಾಗಾಗಿ ಸ್ವಲ್ಪ ಹೊತ್ತು ಬಾಗ್ಲಾಕಿರ್ತೀನಿ ಅಷ್ಟೇ. ಇದಕ್ಕೆ ಬೇರೆ ಐಡಿಯಾಸ್ ಏನಾದರೂ ಇದ್ದರೆ ಕಮೆಂಟ್ನಲ್ಲಿ ತಿಳಿಸಿ, ನನಗೂ ಕೂಡ ಹೆಲ್ಪ್ ಆಗುತ್ತೆ. ಇಲ್ಲಿ ಮಗು ಬರೀತಾ ಇದ್ದಾನೆ. ಈ ರೀತಿಯಾಗಿ ಫುಲ್ ಡೇ ನನಗೆ ಆಕ್ಯುಪೈಡಾಗೆ ಹೋಗುತ್ತೆ. ಹಾಗಾಗಿ ಫುಲ್ ಡೇ ಒಂದಾದ್ಮೇಲೆ ಒಂದು ಕೆಲಸ ಇರುತ್ತೆ. ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಮರೀದೇನೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.